ಪ್ರಿಯ ವೀಕ್ಷಕರ, Sutta Muttalu youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ರೋಮಾಂಚಕ ಸಂಸ್ಕೃತಿಗಳು, ಉಸಿರುಕಟ್ಟುವ ಭೂದೃಶ್ಯಗಳು, ಅಮೆಜಾನ್ ಮಳೆಕಾಡಿನಿಂದ ಸಾಂಬಾಲಯದವರೆಗೆ ಅಂತ್ಯವಿಲ್ಲದ ಕಡಲ ತೀರಗಳ ನಾಡು, ಸಾಗರವು ಚಿನ್ನದ ಮರಳನ್ನು ಚುಂಬಿಸುವ ಅಂತ್ಯವಿಲ್ಲದ ಕರಾವಳಿ, ಲಕ್ಷಾಂತರ ಜೀವಗಳು ಹೆಣೆದುಕೊಂಡಿರೋ ಸಮೃದ್ಧ ಮಹಾನಗರಗಳು, ಅದುವೇ ಬ್ರೆಜಿಲ್. ವೀಕ್ಷಕರ, ನಿಮಗೆ ಗೊತ್ತಿದೆಯಾ, ಈ ದೇಶ ಒಂದು ರಹಸ್ಯವಾದ ಮರುಭೂಮಿಯನ್ನು ಹೊಂದಿದೆ. ಈ ದೇಶದಲ್ಲಿರೋ ಒಂದು ದ್ವೀಪ ಮನುಷ್ಯನು ಕೂಡ ಬದುಕೋದಕ್ಕೆ ಸಾಧ್ಯವಾಗದ ವಿಷಪೂರಿತ ಹಾವುಗಳಿಂದ ತುಂಬಿದೆ. ಬ್ರೆಜಿಲ್ ಫುಟ್ಬಾಲ್, ಸಾಂಬಾ ಮತ್ತು ಅಮೆಜಾನ್ ಮಳೆಕಾಡಿಗೆ ಮಾತ್ರ ಹೆಸರುವಾಸಿಯಾಗಿಲ್ಲ. ಅಗಾಧತೆಯಲ್ಲಿ 4 ಟೈಮ್ ಝೋನ್ಗಳನ್ನು ಅಳವಡಿಸಿಕೊಳ್ಳುವಷ್ಟು ವಿಶಾಲವಾಗಿರೋ ಈ ದೇಶದಲ್ಲಿ ಪ್ರತಿಯೊಂದು ಪ್ರದೇಶವೂ ಕೂಡ ವಿಭಿನ್ನ ಕಥೆಯನ್ನು ಹೇಳುತ್ತೆ. ಅದರ ಭೌಗೋಳಿಕತೆ ಮತ್ತು ಇತಿಹಾಸದಲ್ಲಿ ಪ್ರಪಂಚದ ಹೆಚ್ಚಿನ ಜನ ಎಂದಿಗೂ ಕೇಳಿರದ ಆಘಾತಕಾರಿ ಕುತೂಹಲಗಳು ಈ ದೇಶದಲ್ಲಿದ್ದಾವೆ. ಈ ಕುತೂಹಲಗಳು ನಿಮ್ಮ ಮನಸ್ಸನ್ನು ಸ್ಫೋಟಿಸುತ್ತೆ. ವಿಚಾರಗಳು ರೋಮಾಂಚನಕಾರಿಯಾಗಿರೋದ್ರಿಂದ ತಪ್ಪದೆ ಕಡೆಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿ. ಅದಕ್ಕೂ ಮೊದಲು ನಮ್ಮ Sutta Muttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರ, ಬ್ರೆಜಿಲ್ ದಕ್ಷಿಣ ಅಮೆರಿಕಾದಲ್ಲಿ ಅತಿ ದೊಡ್ಡ ದೇಶವಾಗಿದೆ. ಈ ದೇಶದಲ್ಲಿ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಪ್ರಯಾಣ ಮಾಡೋದಂದರೆ ಅದು ಒಂದು ಖಂಡವನ್ನು ದಾಟಿದಂತೆ. ಬ್ರೆಜಿಲ್ ಏನಾದರೂ ಸ್ವತಂತ್ರ ಖಂಡವಾಗಿದ್ದರೆ ಅದು ವಿಶ್ವದ 7ನೇ ದೊಡ್ಡ ಖಂಡ ಆಗಿರ್ತಾ ಇತ್ತು. ಅಂದರೆ ಆಸ್ಟ್ರೇಲಿಯಾಗಿಂತ ದೊಡ್ಡದಾಗಿರ್ತಾ ಇತ್ತು. ವಿಶ್ವದ 6ನೇ ಅತಿ ದೊಡ್ಡ ದೇಶವಾಗಿರುವ ಬ್ರೆಜಿಲ್ ಆಶ್ಚರ್ಯಕರವಾಗಿ ಚಿಲಿ ಮತ್ತು ಈಕ್ವೆಡಾರ್ನ ಹೊರತುಪಡಿಸಿ ದಕ್ಷಿಣ ಅಮೆರಿಕಾದ ಎಲ್ಲ ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಅಟ್ಲಾಂಟಿಕ್ ಮಹಾಸಾಗರದ ಉದ್ದಕ್ಕೂ 7400 ಕಿಲೋಮೀಟರ್ ಕರಾವಳಿಯನ್ನು ಈ ದೇಶ ಹೊಂದಿದೆ. ಬ್ರೆಜಿಲ್ ಎಷ್ಟು ದೊಡ್ಡದಾಗಿದೆ ಅಂದರೆ ದಕ್ಷಿಣ ಅಮೆರಿಕಾದ ಅರ್ಧ ಭಾಗದಷ್ಟು ಆವರಿಸಿದೆ. ಇದರ ಪ್ರದೇಶ ಇಡೀ ಭೂಖಂಡದ ಯುನೈಟೆಡ್ ಸ್ಟೇಟ್ಸ್ಗಿಂತ ದೊಡ್ಡದಾಗಿದೆ. ಅಂದರೆ ಇದು 22 ಯುರೋಪಿಯನ್ ದೇಶಗಳಿಗೆ ಸಮಾನವಾಗಿದೆ. ಸಮಭಾಜಕ ವೃತ್ತ ಉತ್ತರ ಬ್ರೆಜಿಲನ್ನು ದಾಟೋದ್ರಿಂದ ಇದು ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ನೀವು ನಿಲ್ಲಬಹುದಾದ ಕೆಲವೇ ದೇಶಗಳಲ್ಲಿ ಒಂದಾಗಿದೆ. ಈ ದೇಶದ ಜನಸಂಖ್ಯೆ ಸುಮಾರು 21 ಕೋಟಿ. ಈ ದೇಶದಲ್ಲಿ ಪ್ರತಿ ಕಿಲೋಮೀಟರ್ಗೆ ಕೇವಲ 25 ಜನ ವಾಸ ಮಾಡ್ತಿದ್ದಾರೆ. ಇಲ್ಲಿಯ ಜನಸಂಖ್ಯೆಯ ಸುಮಾರು 80% ಜನ ನಗರಗಳಲ್ಲಿ ವಾಸ ಮಾಡಿದರೆ ಉಳಿದ 11% ಜನ ಹಳ್ಳಿಗಳಲ್ಲಿ ವಾಸ ಮಾಡ್ತಿದ್ದಾರೆ. ಈ ದೇಶದ ಜನಸಂಖ್ಯೆಯ ಸರಾಸರಿ ವಯಸ್ಸು ಸುಮಾರು 34 ವರ್ಷಗಳಾಗಿದೆ. ಒಂದು ರೀತಿಯಲ್ಲಿ ಈ ದೇಶ ಕೂಡ ಯುವ ದೇಶವಾಗಿದೆ. ಬ್ರೆಜಿಲಿಯನ್ ಕರೆನ್ಸಿಗೆ ಬ್ರೆಜಿಲಿಯನ್ ರಿಯಲ್ ಅಂತ ಕರೀತಾರೆ. ಒಂದು ಬ್ರೆಜಿಲಿಯನ್ ರಿಯಲ್ ನಮ್ಮ ಭಾರತದ 16 ರೂಪಾಯಿ 80 ಪೈಸೆಗಳಿಗೆ ಸಮಾನವಾಗಿರುತ್ತೆ. ವಿಶ್ವದ 9ನೇ ಅತಿ ದೊಡ್ಡ ಆರ್ಥಿಕತೆಯೊಂದಿಗೆ ಬ್ರೆಜಿಲ್ ತನ್ನ ಹೆಚ್ಚಿನ ವ್ಯಾಪಾರವನ್ನು ಚೀನಾ, USA ಮತ್ತು ಹತ್ತಿರದ ನೆರೆಯ ಅರ್ಜೆಂಟೈನಾದೊಂದಿಗೆ ಮಾಡುತ್ತೆ. ಬ್ರೆಜಿಲ್ 1822ರಲ್ಲಿ ಸ್ವತಂತ್ರವಾಯಿತು. 1988ರಿಂದ ಇದು ಪ್ರಜಾಪ್ರಭುತ್ವ ಫೆಡರಲ್ ಗಣರಾಜ್ಯವಾಗಿದೆ. ಬ್ರೆಜಿಲ್ನ ಅಧಿಕೃತ ಹೆಸರು ಫೆಡರೇಟಿವ್ ರಿಪಬ್ಲಿಕ್ ಆಫ್ ಬ್ರೆಜಿಲ್.
ಈ ದೇಶ ತನ್ನ ಹೆಸರನ್ನು ಬ್ರೆಜಿಲ್ ವುಡ್ ಮರದಿಂದ ಪಡೆದುಕೊಂಡಿದೆ. ಈ ಬ್ರೆಜಿಲ್ ವುಡ್ ಅನ್ನೋದು ಒಂದು ಮರದ ಹೆಸರು. ಈ ಮರಗಳು ಇಲ್ಲಿ ಬಹಳ ಪ್ರಸಿದ್ಧವಾಗಿದ್ದಾವೆ. ಈ ದೇಶದ ರಾಷ್ಟ್ರೀಯ ಭಾಷೆ ಪೋರ್ಚುಗೀಸ್ ಆಗಿದೆ. ಕ್ರಿಸ್ತಶಕ 1500 ದಶಕದಲ್ಲಿ ಪೋರ್ಚುಗೀಸರು ಈ ದೇಶವನ್ನು ವಸಾಹತುಶಾಹಿ ಮಾಡಿಕೊಂಡ ನಂತರ ಬ್ರೆಜಿಲ್ ತೀವ್ರತರವಾದ ಪೋರ್ಚುಗೀಸರ ಪ್ರಭಾವಕ್ಕೆ ಎಲ್ಲ ರೀತಿಯಲ್ಲಿ ಒಳಗಾಗಿದೆ. ದಕ್ಷಿಣ ಅಮೆರಿಕಾದಾದ್ಯಂತ ಸಾಮಾನ್ಯವಾಗಿ ಸ್ಪ್ಯಾನಿಷ್ ಭಾಷೆಯನ್ನು ಹೆಚ್ಚಾಗಿ ಮಾತಾಡ್ತಾರೆ. ಆದರೆ ಬ್ರೆಜಿಲ್ನಲ್ಲಿ ಪೋರ್ಚುಗೀಸ್ ಭಾಷೆಯನ್ನು ಹೆಚ್ಚಾಗಿ ಮಾತಾಡ್ತಾರೆ. ಪೋರ್ಚುಗೀಸರು ಈ ದೇಶವನ್ನು ಹಲವು ವರ್ಷಗಳಿಂದ ಆಳಿದ್ರು. ಈ ಕಾರಣಕ್ಕಾಗಿ ಇಲ್ಲಿ ಜನರಲ್ಲಿ ಪೋರ್ಚುಗೀಸ್ ಸಂಸ್ಕೃತಿ ಮಿಳಿತಗೊಂಡಿದೆ. ಆಶ್ಚರ್ಯಕರವಾಗಿ ಪೋರ್ಚುಗೀಸ್ ಮಾತನಾಡುವ ಜನಸಂಖ್ಯೆಯನ್ನು ಹೊಂದಿರುವ ಅಮೆರಿಕಾದ ಏಕೈಕ ದೇಶ ಬ್ರೆಜಿಲ್ ಆಗಿದೆ. ಅವರು ಈ ದೇಶದಲ್ಲಿ ಪೋರ್ಚುಗೀಸ್ ಭಾಷೆಯನ್ನು ಹರಡಿದಲ್ಲದೆ ಅವರ ಪರಂಪರೆಯನ್ನು ಬ್ರೆಜಿಲ್ಗೆ ಉಡುಗೊರೆಯಾಗಿ ಕೊಟ್ಟೋಗ್ತಾರೆ. ವೀಕ್ಷಕರ, ಬ್ರೆಜಿಲ್ ವಿಶ್ವದ ಅತಿ ದೊಡ್ಡ ಕಾಫಿ ಉತ್ಪಾದಕ ರಾಷ್ಟ್ರ ಆಗಿದ್ದು ಜಾಗತಿಕ ಪೂರೈಕೆಯ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚನ್ನು ಬೆಳೆಯುತ್ತೆ. 150 ವರ್ಷಗಳಿಂದ ಈ ದೇಶ ಜಾಗತಿಕ ಕಾಫಿ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯವನ್ನು ಹೊಂದಿದೆ. ಸೋಯಾಬೀನ್, ಸಕ್ಕರೆ, ಕಬ್ಬಿಣ ಮತ್ತು ತೈಲವನ್ನು ಸಹ ರಫ್ತು ಮಾಡುತ್ತೆ. ಬ್ರೆಜಿಲಿಯನ್ನರು ಮಧ್ಯಾಹ್ನದ ಕಾಫಿ ವಿರಾಮವನ್ನು ಕೆಪೆಚಿನೋ ಅಂತ ಕರೀತಾರೆ. ವಿಶ್ವದಾದ್ಯಂತ ಸೇವಿಸೋ ಕಾಫಿಯ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚಿನದನ್ನು ಪೂರೈಸುತ್ತೆ. ಅಷ್ಟೇ ಅಲ್ಲ, ವಿಶ್ವದ ಅತಿ ದೊಡ್ಡ ವಿಮಾನ ತಯಾರಕರಲ್ಲಿ ಒಂದಾದ ಎಂಬ್ರೇರ್ಗೆ ಬ್ರೆಜಿಲ್ ನೆಲೆಯಾಗಿದೆ. ಇದು ಡಜನ್ಗಟ್ಟಲೆ ದೇಶಗಳಿಗೆ ಮಾರಾಟವಾಗೋ ಜೆಟ್ಗಳನ್ನು ಉತ್ಪಾದನೆ ಮಾಡುತ್ತೆ. ಈ ದೇಶ ಬರೀ ಕಾಫಿ ಉತ್ಪಾದನೆ ಅಷ್ಟೇ ಅಲ್ಲ, ಸೋರ್ಗಮ್ ಉತ್ಪಾದನೆಯಲ್ಲೂ ಕೂಡ ಮುಂಚೂಣಿಯಲ್ಲಿದೆ. ಇಲ್ಲಿ ಸೋರ್ಗಮ್ ಅಂತಂದರೆ ನಾವು ಊಟ ಮಾಡುವ ಜೋಳ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಊಟ ಮಾಡ್ತಾರಲ್ವ ಜೋಳದ ರೊಟ್ಟಿ, ಆ ಜೋಳಕ್ಕೆ ಸೋರ್ಗಮ್ ಅಂತ ಹೇಳ್ತಾರೆ. ಈ ಜೋಳ ಕಡಿಮೆ ಮಳೆಗೂ ಕೂಡ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಮತ್ತು ಬರ ನಿರೋಧಕ ಬೆಳೆಯಾಗಿರೋದ್ರಿಂದ ಕಡಿಮೆ ವೆಚ್ಚದಲ್ಲಿ ಉತ್ಪಾದನೆ ಆಗೋದ್ರಿಂದ ಬ್ರೆಜಿಲ್ ಇದನ್ನು ಹೆಚ್ಚಾಗಿ ಬೆಳೆಯುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಬ್ರೆಜಿಲ್ನ ರಾಷ್ಟ್ರಗೀತೆ ತುಂಬ ಸಂಕೀರ್ಣವಾಗಿದೆ. ವೃತ್ತಿಪರ ಗಾಯಕರು ಸಹ ಅಧಿಕೃತ ಕಾರ್ಯಕ್ರಮದ ಸಮಯದಲ್ಲಿ ಇದರ ಸಾಹಿತ್ಯವನ್ನು ಮರೆತು ಬಿಡ್ತಾರೆ. ಬ್ರೆಜಿಲಿಯನ್ ರಾಷ್ಟ್ರಗೀತೆಯಲ್ಲಿ 2 ಚರಣಗಳಿದ್ದಾವೆ. ಪ್ರತಿ ಚರಣ 7 ಪದ್ಯಗಳನ್ನು ಹೊಂದಿದೆ. ಮತ್ತೆ ಈ ಚರಣ ಒಂದೇ ರಾಗವನ್ನು ಹೊಂದಿದೆ. ಆದರೆ ಬ್ರೆಜಿಲಿಯನ್ ಕಾನೂನಿನ ಪ್ರಕಾರ ರಾಗವನ್ನು ಬದಲಿಸಿ ಈ ರಾಷ್ಟ್ರಗೀತೆಯನ್ನು ಹಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರಪಂಚದ ಹೆಚ್ಚಿನ ಕ್ಯಾಥೋಲಿಕ್ ಜನರು ಬ್ರೆಜಿಲ್ನಲ್ಲಿದ್ದಾರೆ. 16ನೇ ಶತಮಾನದಿಂದ ಈ ದೇಶದಲ್ಲಿ ಕ್ಯಾಥೋಲಿಕ್ ಧರ್ಮವನ್ನು ಆಚರಿಸಲಾಗ್ತಾ ಇದೆ. ಎಷ್ಟೋ ಜನ ಇದರ ರಾಜಧಾನಿ ರಿಯೋ ಡಿ ಜನೈರೋ ಅಂತ ಭಾವಿಸ್ತಾರೆ. ಆದರೆ ಅಚ್ಚರಿ ಮೂಡಿಸುವಂತೆ ಇದರ ರಾಜಧಾನಿ ಬ್ರೆಸಿಲಿಯಾ ಆಗಿದೆ. 1960ರವರೆಗೆ ರಿಯೋ ಡಿ ಜನೈರೋ ಇದರ ರಾಜಧಾನಿಯಾಗಿತ್ತು. ಬ್ರೆಸಿಲಿಯಾ ನಗರವನ್ನು ಕೇವಲ 41 ತಿಂಗಳಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತಂದರೆ ನಿಮಗೆ ಆಶ್ಚರ್ಯ ಅನಿಸುತ್ತೆ. ಈ ನಗರವನ್ನು ನೀವು ಆಕಾಶದಿಂದ ನೋಡಿದರೆ ವಿಮಾನದ ಆಕಾರದಲ್ಲಿ ಕಾಣುತ್ತೆ. ವೀಕ್ಷಕರ, ವಿಶಿಷ್ಟ ಮತದಾನ ವ್ಯವಸ್ಥೆ ಬ್ರೆಜಿಲ್ ವಿಶ್ವದ ಅತ್ಯಂತ ಪ್ರಗತಿಪರ ಮತ್ತು ಪರಿಣಾಮಕಾರಿ ಮತದಾನ ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಈ ವಿಚಾರದಲ್ಲಿ ಆಶ್ಚರ್ಯಕರ ಕಾರಣಗಳಿಂದಾಗಿ ಈ ದೇಶ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ. 18ರಿಂದ 70 ವರ್ಷ ವಯಸ್ಸಿನ ಬ್ರೆಜಿಲಿಯನ್ ನಾಗರಿಕರಿಗೆ ಮತದಾನ ಕಡ್ಡಾಯವಾಗಿದೆ. ಅಂದರೆ ಅರ್ಹ ನಾಗರಿಕರು ಈ ದೇಶದಲ್ಲಿ ಕಾನೂನುಬದ್ಧವಾಗಿ ಚುನಾವಣೆಯಲ್ಲಿ ಭಾಗವಹಿಸಬೇಕಾಗುತ್ತೆ.
ನೆಪ ಸಪ ಹೇಳಿ ಏನಾದರೂ ತಪ್ಪಿಸ್ಕೊಡ್ಲಿಕ್ಕೆ ಟ್ರೈ ಮಾಡಿದರೆ ಅವರ ಪಾಸ್ಪೋರ್ಟ್ಗಳು ರದ್ದಾಗುತ್ತೆ, ಸರ್ಕಾರಿ ಉದ್ಯೋಗಗಳು ಹೊರಟೋಗುತ್ತೆ, ಸರ್ಕಾರಿಯ ಅಧಿಕೃತ ದಾಖಲೆಯನ್ನು ಪಡೆಯುವುದರಲ್ಲಿ ನಿರ್ಬಂಧಗಳನ್ನು ಎದುರಿಸಬೇಕಾಗುತ್ತೆ. ಇನ್ನೂ ಪ್ರಭಾವಶಾಲಿ ವಿಚಾರ ಏನಂದರೆ, ಬ್ರೆಜಿಲ್ 1996ರಲ್ಲಿ ಎಲೆಕ್ಟ್ರಾನಿಕ್ ಮತದಾನದ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ವಿಶ್ವದ ಮೊದಲ ದೇಶ ಆಗಿತ್ತು. ತಾಂತ್ರಿಕ ಕಾರಣಗಳಿಂದಾಗಿ ಈ ವಿಚಾರದಲ್ಲಿ ಬ್ರೆಜಿಲ್ ಮುಂದುವರಿದ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದರೆ ಬಹಳ ಮುಂದಿದೆ. ಸಾಮಾನ್ಯವಾಗಿ ಈ ದೇಶದಲ್ಲಿ ಚುನಾವಣಾ ಫಲಿತಾಂಶಗಳನ್ನು ಒಂದೇ ದಿನದಲ್ಲಿ ಪ್ರಕಟಿಸಲಾಗುತ್ತೆ. ರಾಷ್ಟ್ರೀಯ ಚುನಾವಣೆಗಳ ಜೊತೆ ಬ್ರೆಜಿಲ್ ಪುರಸಭೆ, ರಾಜ್ಯ ಮತ್ತು ಫೆಡರಲ್ ಚುನಾವಣೆಗಳನ್ನು ಏಕಕಾಲದಲ್ಲಿ ನಡೆಸುತ್ತೆ. ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೇ ಅತ್ಯಂತ ಪರಿಣಾಮಕಾರಿಯಾಗಿ ಈ ಚುನಾವಣಾ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ದೇಶ ಬ್ರೆಜಿಲ್ ಆಗಿದೆ. ಸಾವೋ ಪೌಲೋ ಬ್ರೆಜಿಲ್ನಲ್ಲಿ ಅತ್ಯಂತ ಜನನಿಬಿಡ ಮತ್ತು ಶ್ರೀಮಂತ ನಗರ ಅನ್ಸ್ಕೊಂಡಿದೆ. ಇಡೀ ದಕ್ಷಿಣ ಅಮೆರಿಕದಲ್ಲೇ ದೊಡ್ಡದಾದ ಸಾವೋ ಪೌಲೋ ನಗರ ಟ್ರಾಫಿಕ್ ಜಾಮ್ಗಳಿಂದ ಕುಖ್ಯಾತಿಯನ್ನು ಪಡೆದಿದೆ. ಅದಕ್ಕಾಗಿಯೇ ಇದನ್ನು ಟ್ರಾಫಿಕ್ ಜಾಮ್ ಸಿಟಿ ಅಂತ ಕರೀತಾರೆ. 2013ರ ಒಂದು ಸಂಜೆ ಈ ನಗರದಲ್ಲಿ 292 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿತ್ತು. ಇದು ಒಂದು ದಾಖಲೆಯಾಗಿದೆ. ಲ್ಯಾಟಿನ್ ಅಮೆರಿಕದ ಅತ್ಯಂತ ಜನನಿಬಿಡ ನಗರವಾದ ಸಾವೋಪೋಲೋದಲ್ಲಿ ಜಪಾನ್ ಹೊರಗಿನ ಅತಿ ದೊಡ್ಡ ಜಪಾನೀಸ್ ಸಮುದಾಯ ಇಲ್ಲಿ ವಾಸ ಮಾಡುತ್ತೆ. ಆಫ್ರಿಕನ್, ಪೋರ್ಚುಗೀಸ್, ಇಟಾಲಿಯನ್, ಜರ್ಮನ್ ಮತ್ತು ಅರಬ್ ಸಂಸ್ಕೃತಿಗಳು ಇಲ್ಲಿ ವಿಲೀನಗೊಳ್ತವೆ. ಸಾವೋಪೋಲೋದ ಲಿಬರ್ಡೇಡ್ ಜಿಲ್ಲೆ ಜಪಾನೀಸ್ ಸಂಸ್ಕೃತಿಯ ಗದ್ದಲದ ಕೇಂದ್ರ ಅಂತ ಅನ್ಸ್ಕೊಂಡಿದೆ. ಬರೀ ಸಾವೋಪೋಲೋದಲ್ಲೇ ಸುಮಾರು 1.5 ಮಿಲಿಯನ್ಗಿಂತ ಹೆಚ್ಚು ಜಪಾನೀಸ್ ಇದ್ದಾರೆ. ಇಲ್ಲಿ ನೀವು ಎಲ್ಲೆಲ್ಲೂ ಕೂಡ ಜಪಾನೀಸ್ ರೆಸ್ಟೋರೆಂಟ್ಗಳು, ಹಬ್ಬಗಳು ಮತ್ತು ಸಂಪ್ರದಾಯಗಳನ್ನು ನೋಡ್ಬೋದಾಗಿದೆ. ಇಲ್ಲಿಯ ಬೀದಿಗಳಲ್ಲಿ ನಡೆಯುವಾಗ ನೀವು ಜಪಾನೀಸ್ ಲ್ಯಾಂಟರ್ನ್ಗಳು, ಜಪಾನೀಸ್ ಚಿಹ್ನೆಗಳನ್ನು ನೋಡ್ತೀರಾ. ಈ 19 ಮತ್ತು 20ನೇ ಶತಮಾನದಲ್ಲಿ ಜಪಾನ್ನಲ್ಲಿ ಜನಸಂಖ್ಯೆಯ ಒತ್ತಡ ಜಾಸ್ತಿ ಇರುತ್ತೆ. ಜಪಾನ್ನಲ್ಲಿ ಭೂಮಿ ಕಡಿಮೆ, ಜನಸಂಖ್ಯೆ ಹೆಚ್ಚಾಗಿರುತ್ತೆ. ಅಲ್ಲಿ ರೈತರಿಗೆ ಕೆಲಸದ ಕೊರತೆ ಇರುತ್ತೆ. ಉತ್ತಮ ಜೀವನಕ್ಕಾಗಿ ಅವರು ವಿದೇಶಗಳಿಗೆ ಹೋಗಬೇಕಾದ ಪರಿಸ್ಥಿತಿ ಇರುತ್ತೆ. ಅದೇ ಟೈಮ್ನಲ್ಲಿ ಬ್ರೆಜಿಲ್ನಲ್ಲಿ ದಾಸ್ಯ ವ್ಯವಸ್ಥೆ ಅಂದರೆ ಸ್ಲೇವರಿ ಸಿಸ್ಟಮ್ ರದ್ದಾಗಿರುತ್ತೆ. ಅವರಿಗೆ ಕೃಷಿ ಕಾರ್ಮಿಕರ ಕೊರತೆ ಉಂಟಾಗಿರುತ್ತೆ. ಕಾಫಿ ತೋಟಗಳಿಗೆ ಕೆಲಸಗಾರರು ಕೂಡ ಬೇಕಾಗಿರ್ತಾರೆ. ಬ್ರೆಜಿಲ್ ಸರ್ಕಾರ ಜಪಾನೀಸ್ ಕಾರ್ಮಿಕರನ್ನು ಆಹ್ವಾನಿಸುತ್ತೆ. ಜಪಾನೀಸ್ ವಲಸಿಗರು ಬ್ರೆಜಿಲ್ಗೆ ಬರಲಿಕ್ಕೆ ಶುರು ಮಾಡ್ತಾರೆ. ಸಾವೋಪೋಲೋದ ರಾಜ್ಯದ ಕಾಫಿ ತೋಟಗಳಲ್ಲಿ ಕೆಲಸವನ್ನು ಆರಂಭಿಸ್ತಾರೆ. ಇದು ಜಪಾನ್ ಜನರು ಈ ಸಾವೋಪೋಲೋ ಪ್ರದೇಶದಲ್ಲಿ ಹೆಚ್ಚಾಗಿ ನೆಲೆಗೊಳ್ಳೋದಕ್ಕೆ ಕಾರಣ ಆಗುತ್ತೆ. ವೀಕ್ಷಕರ, ಈ ದೇಶದಲ್ಲಿ ಸ್ನೇಕ್ ಐಲ್ಯಾಂಡ್ ಅಂತಲೇ ಫೇಮಸ್ ಆಗಿರೋ ಒಂದು ಹಾವಿನ ದ್ವೀಪವಿದೆ. ಅದು ವಿಷಕಾರಿ ಹಾವುಗಳಿಂದ ತುಂಬಿರುತ್ತೆ. ಇಲ್ಲಿ ಪ್ರತಿ ಚದರ ಮೀಟರ್ಗೆ ಒಂದು ಹಾವಿರುತ್ತೆ ಅಂತ ತಜ್ಞರು ಹೇಳ್ತಾರೆ. ಸಾವೋಪೋಲೋ ಕರಾವಳಿಯಿಂದ ಕೇವಲ 35 ಕಿಲೋಮೀಟರ್ ದೂರದಲ್ಲಿರೋ ಈ ಪ್ರತ್ಯೇಕ ದ್ವೀಪ ಗೋಲ್ಡನ್ ಲ್ಯಾನ್ಸೆಡ್ ವೈಪರ್ ಮತ್ತು ಬೋತ್ರೋಪ್ಸ್ ಇನ್ಸುಲಾರಿಸ್ಗೆ ನೆಲೆಯಾಗಿದೆ. ಇದು ವಿಶ್ವದ ಅತ್ಯಂತ ಮಾರಕ ಹಾವುಗಳಲ್ಲಿ ಒಂದಾಗಿದೆ. ಈ ವೈಪರ್ಗಳು ಹೆಚ್ಚು ವಿಷಕಾರಿಯಾಗಿದ್ದು ಅವುಗಳ ಕಚ್ಚುವಿಕೆ ಅವುಗಳ ಅತ್ಯಂತ ಪ್ರಬಲವಾದ ವಿಷದಿಂದಾಗಿ ತ್ವರಿತ ಸಾವಿಗೆ ಕಾರಣವಾಗ್ಬೋದು. ಇದು ಮಾನವ ಮಾಂಸವನ್ನು ಕರಗಿಸಿ ತೀವ್ರತರವಾದ ರಕ್ತಸ್ರಾವಕ್ಕೆ ಕಾರಣವಾಗ್ಬೋದು. ಈ ದ್ವೀಪದಲ್ಲಿ ಪ್ರತಿ ಚದರ ಮೀಟರ್ಗೆ 2ರಿಂದ 5 ಹಾವುಗಳು ಇರ್ಬೋದು ಅಂತ ಅಂದಾಜಿಸಲಾಗಿದೆ.
ಇದು ಈ ಭೂಮಿಯ ಮೇಲಿನ ವಿಷಕಾರಿ ಹಾವುಗಳ ಅತ್ಯಧಿಕ ಸಾಂದ್ರತೆಗಳಲ್ಲಿ ಒಂದಾಗಿದೆ. ಪ್ರತಿ ಚದರ ಮೀಟರ್ಗೆ ಒಂದು ವೈಫರ್ ಸುಪ್ತವಾಗಿರುತ್ತೆ. ಮಾನವರು ಭೇಟಿ ನೀಡುವುದನ್ನು ಸರ್ಕಾರ ಇಲ್ಲಿ ನಿಷೇಧಿಸಿದೆ. ವಿಶೇಷ ಅಧಿಕಾರಿಗಳಿಗೆ ಮಾತ್ರ ಈ ದ್ವೀಪಕ್ಕೆ ಹೋಗೋದಕ್ಕೆ ಅವಕಾಶ ಇದೆ. ಅಕ್ರಮವಾಗಿ ಈ ದ್ವೀಪಕ್ಕೆ ಹೋದ ಅನೇಕ ಜನ ಹಿಂತಿರುಗಿಲ್ಲ ಅಂತ ಒಂದು ಡೇಟಾ ಹೇಳುತ್ತೆ. ವೀಕ್ಷಕರ, ಈ ಭೂಮಿಯ ಮೇಲಿನ ಯಾವುದೇ ದೇಶದ ಹಬ್ಬವನ್ನು ಬ್ರೆಜಿಲ್ ಕಾರ್ನಿವಾಲ್ಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ರಿಯೋ ಡಿ ಜನೈರೋದಲ್ಲಿ ನಡೆಯೋ ಬ್ರೆಜಿಲ್ನ ಕಾರ್ನಿವಾಲ್ ಈ ಗ್ರಹದ ಅತಿ ದೊಡ್ಡ ಪಾರ್ಟಿಯಾಗಿದೆ. ಹಬ್ಬದ ಸಮಯದಲ್ಲಿ ಪ್ರತಿದಿನ 2 ಮಿಲಿಯನ್ಗಿಂತಲೂ ಹೆಚ್ಚು ಜನರು ಬೀದಿಗಳಲ್ಲಿ ಪ್ರವಾಹದಂತೆ ಓಡಾಡ್ತಾರೆ. ಇದು 18ನೇ ಶತಮಾನದ ಹಿಂದಿನ ಸಂಪ್ರದಾಯವಾಗಿದ್ದು, ಯುರೋಪಿಯನ್, ಆಫ್ರಿಕನ್ ಮತ್ತು ಸ್ಥಳೀಯ ಪದ್ಧತಿಗಳನ್ನು ಒಂದು ಅದ್ಭುತ ಆಚರಣೆಯಾಗಿ ಸಂಯೋಜಿಸುತ್ತೆ. ಈ ಉತ್ಸವದಲ್ಲಿ ಜನ ರಸ್ತೆಗಿಳಿದು ಸಂಪೂರ್ಣವಾಗಿ ಆನಂದಿಸ್ತಾರೆ. ವರ್ಣರಂಜಿತ ಉಡುಪುಗಳು ಮತ್ತು ಮುಖವಾಡವನ್ನು ಧರಿಸಿ ನೃತ್ಯ ಮಾಡ್ತಾರೆ. ಈ ಹಬ್ಬವನ್ನು ದೇಶದಾದ್ಯಂತ ಆಚರಿಸಲಾಗುತ್ತೆ. ಪ್ರಪಂಚದಾದ್ಯಂತ ಜನ ತಮ್ಮ ಜೀವನದಲ್ಲಿ ಒಮ್ಮೆ ಆದರೂ ಈ ಹಬ್ಬಕ್ಕೆ ಹಾಜರಾಗೋದಕ್ಕೆ ಬಯಸ್ತಾರೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ನಡೆಯೋ ಈ ಕಾರ್ನಿವಾಲ್ ವಿಶ್ವದ ಅತಿ ದೊಡ್ಡ ಕಾರ್ನಿವಾಲ್ ಅನ್ಸ್ಕೊಂಡಿದೆ. ವೀಕ್ಷಕರ, ನೀವು ಆಶ್ಚರ್ಯಪಡ್ತೀರಾ, ಬ್ರೆಜಿಲ್ ವಿಶ್ವದಲ್ಲೇ ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಹೊಂದಿದೆ. ಈ ದೇಶದಲ್ಲಿ ಬರೋಬ್ಬರಿ 4900 ವಿಮಾನ ನಿಲ್ದಾಣಗಳಿದ್ದಾವೆ. ರಸ್ತೆ ಸೇವೆಯೂ ಕೂಡ ತುಂಬ ಉತ್ತಮವಾಗಿದೆ. ವಿದೇಶಿ ಹೂಡಿಕೆದಾರರು ಈ ದೇಶದಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಖ್ಯ ಕಾರಣ ಅಂತಂದರೆ ಈ ದೇಶದ ಸಾರಿಗೆ ವ್ಯವಸ್ಥೆ. ಅಂದಾಗೆ ಅಮೆರಿಕ 13,000ಕ್ಕೂ ಹೆಚ್ಚು ವಿಮಾನ ನಿಲ್ದಾಣಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. ವೀಕ್ಷಕರೇ, ಈ ದೇಶದಲ್ಲಿ ಫುಟ್ಬಾಲ್ ಕ್ರೇಜ್ ಎಷ್ಟಿದೆ ಅಂತಂದರೆ ನಮ್ಮ ದೇಶದಲ್ಲಿ ಕ್ರಿಕೆಟ್ಗಿರೋ ಕ್ರೇಜ್ಗಿಂತ ದುಪ್ಪಟ್ಟಾಗಿದೆ. ಈ ದೇಶ 5 ಬಾರಿ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ಪನ್ನು ಗೆದ್ದಿದೆ. ಇಲ್ಲಿ ಪ್ರತಿ ನಗರದಲ್ಲಿ ಕನಿಷ್ಠ ಒಂದು ಫುಟ್ಬಾಲ್ ಕ್ರೀಡಾಂಗಣವಿರುತ್ತೆ. ಬ್ರೆಜಿಲ್ನ ಅತ್ಯಂತ ಹಳೆಯ ನಗರ ಸಾವೋ ವಿನ್ಸೆಂಟೆ. ಪೋರ್ಚುಗೀಸರು ಈ ನಗರವನ್ನು ಅಭಿವೃದ್ಧಿ ಮಾಡ್ತಾರೆ. ಈ ನಗರ ಅನೇಕ ಶ್ರೇಷ್ಠ ಫುಟ್ಬಾಲ್ ಆಟಗಾರರನ್ನು ಒದಗಿಸಿದೆ. ಚಾಂಪಿಯನ್ಗಳಿಗಿಂತ ಹೆಚ್ಚಾಗಿ ಪ್ರತಿ ಪಂದ್ಯವನ್ನು ಜೀವನದ ಆಚರಣೆಯಾಗಿ ಇಲ್ಲಿನ ಜನ ಆಚರಿಸ್ತಾರೆ. ಇಲ್ಲಿನ ಪ್ರಸಿದ್ಧ ಆಟಗಾರರಾದ Pele, Zico, Romario, Ronaldo, Neymar ಇವರೆಲ್ಲ ಜಗತ್ಪ್ರಸಿದ್ಧವಾಗಿದ್ದಾರೆ. ಬ್ರೆಜಿಲಿಯನ್ ಸಾಕರ್ ದಂತಕತೆ ಪೀಲೆ ಇತಿಹಾಸದಲ್ಲಿ 3 ವಿಶ್ವಕಪ್ ಪ್ರಶಸ್ತಿಗಳನ್ನು ಗೆದ್ದ ಏಕೈಕ ಆಟಗಾರರಾಗಿದ್ದಾರೆ. 1000ಕ್ಕೂ ಹೆಚ್ಚು ವೃತ್ತಿಪರ ಗೋಲ್ಗಳನ್ನು ಆ ವ್ಯಕ್ತಿ ಗಳಿಸಿದ್ದಾರೆ. ಅಂದಾಗೆ ಬ್ರೆಜಿಲ್ ವಿರುದ್ಧ ಎಂದಿಗೂ ಸೋತಿಲ್ಲದ ಏಕೈಕ ರಾಷ್ಟ್ರೀಯ ಫುಟ್ಬಾಲ್ ತಂಡ ಅಂತಂದರೆ ಅದು ನಾರ್ವೆ. ಈ ಬ್ರೆಜಿಲಿಯನ್ಸ್ ಬರೀ ಫುಟ್ಬಾಲ್ ಅಷ್ಟೇ ಅಲ್ಲ, ಸಂಗೀತವನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಪ್ರತಿ ಸಂಜೆ ಕಡಲ ತೀರದಲ್ಲಿ ದೊಡ್ಡ ಸಂಗೀತ ಪಾರ್ಟಿಗಳನ್ನು ಮಾಡ್ತಾರೆ. ಅದಕ್ಕಾಗಿಯೇ ಬ್ರೆಜಿಲಿಯನ್ ಜನ ಯಾವಾಗಲೂ ಪಾರ್ಟಿ ಮೋಡ್ನಲ್ಲಿರ್ತಾರೆ. ವೀಕ್ಷಕರೇ, ಬ್ರೆಜಿಲಿಯನ್ ಫಂಕ್ ಅನ್ನೋದು ಬ್ರೆಜಿಲಿಯನ್ ನಗರ ಪ್ರದೇಶಗಳಲ್ಲಿ ವಿಶೇಷವಾಗಿ ರಿಯೋ ಡಿ ಜನೈರೋದಲ್ಲಿ ಹುಟ್ಟಿಕೊಂಡ ಒಂದು ಸಂಗೀತ ಶೈಲಿಯಾಗಿದೆ. ಇದನ್ನು ಫಂಕ್ ಕ್ಯಾರಿಯೋಕಾ ಅಂತ ಕರೀತಾರೆ. ಇದು ಅಮೆರಿಕದ ಫಂಕ್ ಸಂಗೀತಕ್ಕಿಂತ ಭಿನ್ನವಾಗಿದೆ. ಇದು ಹಿಪ್ ಹಾಪ್, ಎಲೆಕ್ಟ್ರಾನಿಕ್ ಬೀಟ್ಸ್ ಮತ್ತು ಬೀದಿ ಸಂಸ್ಕೃತಿಗಳ ಪ್ರಭಾವದಿಂದ ಹುಟ್ಟಿದ ಒಂದು ಸಂಗೀತದ ಪ್ರಕಾರವಾಗಿದೆ. 90ರ ದಶಕದಲ್ಲಿ ರಿಯೋ ಡಿ ಜನೈರೋದ ಪ್ರದೇಶಗಳಲ್ಲಿ ಯುವಕರು ತಮ್ಮ ಜೀವನದ ಸಮಸ್ಯೆ, ಹೋರಾಟ, ಪ್ರೀತಿ, ಪಾರ್ಟಿ, ರಾಜಕೀಯ ಈ ವಿಷಯಗಳನ್ನು ಹಾಡಿನಲ್ಲಿ ಹೇಳೋದಕ್ಕೆ ಶುರು ಮಾಡ್ತಾರೆ.
ಅದು ಪ್ರಪಂಚದಾದ್ಯಂತ ಪಾಪ್ಯುಲರ್ ಆಗುತ್ತೆ. ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಡಿಜೆಗಳಲ್ಲಿ ಇದರ ಬೀಟ್ಸನ್ನು ಹೆಚ್ಚಾಗಿ ಬಳಸ್ತಾರೆ. ವೀಕ್ಷಕರ, ರಿಯೋ ಡಿ ಜನೈರೋದ ಮೇಲೆ ಎತ್ತರವಾಗಿ ನಿಂತ್ಕೊಂಡಿರೋ ಐಕಾನಿಕ್ ಕ್ರೈಸ್ಟ್ the Redeemer ಪ್ರತಿಮೆ ಬ್ರೆಜಿಲ್ನ ಅತ್ಯಂತ ಗುರುತಿಸಲ್ಪಟ್ಟ ಸಂಕೇತಗಳಲ್ಲಿ ಒಂದಾಗಿದೆ ಮತ್ತು ಇದು ಜಾಗತಿಕ ಹೆಗ್ಗುರುತಾಗಿದೆ. ಸುಮಾರು 98 ಅಡಿ ಎತ್ತರದಲ್ಲಿ 92 ಅಡಿಗಳವರೆಗೆ ಚಾಚಿಕೊಂಡಿರೋ ತೋಳುಗಳೊಂದಿಗೆ ಯೇಸುಕ್ರಿಸ್ತನ ಈ ಸ್ಮಾರಕ ಪ್ರತಿಮೆ ಮೌಂಟ್ ಕೋರ್ಕೋವಾಡೋ ಶಿಖರದಿಂದ ನಗರವನ್ನು ವೀಕ್ಷಣೆ ಮಾಡುತ್ತೆ. 1922 ಮತ್ತು 31ರ ಮಧ್ಯೆ ನಿರ್ಮಿಸಲಾದ ಈ ಪ್ರತಿಮೆಯನ್ನು ಬ್ರೆಜಿಲ್ನ ಸ್ವಾತಂತ್ರ್ಯ ಶತಮಾನೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಿರ್ಮಿಸಲಾಯಿತು. ಇದು ಏಕತೆ ಮತ್ತು ರಕ್ಷಣೆಯ ಸಂಕೇತವಾಗಿದೆ. 700 ಟನ್ಗಳಿಗಿಂತ ಹೆಚ್ಚು ತೂಕ ಇರೋ ಇದನ್ನು ಬಲವರ್ಧಿತ ಕಾಂಕ್ರೀಟ್ನಿಂದ ತಯಾರಿಸಲಾಗಿದೆ. ಸುಮಾರು ಸಾವಿರಾರು ತ್ರಿಕೋನ ಸೋಪ್ ಸ್ಟೋನ್ ಅಂಚುಗಳಿಂದ ಮುಚ್ಚಲಾಗಿದೆ. ಅವುಗಳ ಬಾಳಿಕೆ ಮತ್ತು ಮೃದುವಾದ ಹೊಳಪಿಗೆ ಇದು ಹೆಸರುವಾಸಿಯಾಗಿದೆ. 2007ರಲ್ಲಿ ಈ ಕ್ರೈಸ್ಟ್ the ರೆಡಿಮರ್ನ ಅಧಿಕೃತವಾಗಿ ವಿಶ್ವದ 7 ಅದ್ಭುತಗಳಲ್ಲಿ ಒಂದಂತ ಗುರುತಿಸಲಾಯಿತು. ವೀಕ್ಷಕರ, ಮೂಲತಃ ಬ್ರೆಜಿಲ್ ದೊಡ್ಡ ಮಟ್ಟದಲ್ಲಿ ಡ್ರಗ್ಸನ್ನು ಉತ್ಪಾದನೆ ಮಾಡೋ ದೇಶವಲ್ಲ, ಆದರೆ ಡ್ರಗ್ಸ್ ಸಾಗಣೆಯಲ್ಲಿ ಬಹಳ ಪ್ರಮುಖವಾಗಿದೆ. ಬ್ರೆಜಿಲ್ ಗಡಿಗೆ ಹೊಂದ್ಕೊಂಡಿರೋ ದೇಶಗಳಾದ ಕೊಲಂಬಿಯಾ, ಪೆರು ಮತ್ತು ಬೊಲಿವಿಯಾ ದೇಶಗಳಲ್ಲಿ ಕೋಕೇನನ್ನು ಉತ್ಪಾದನೆ ಮಾಡಲಾಗುತ್ತೆ. ಇದನ್ನು ಸಂಪೂರ್ಣವಾಗಿ ನಿಯಂತ್ರಿಸೋದು ಕೂಡ ಕಷ್ಟ. ರಿಯೋ ಡಿ ಜನೈರೋ ಮತ್ತು ಸಾವೋ ಪೋಲೋ ನಗರಗಳಲ್ಲಿ ಈ ಡ್ರಗ್ ಗ್ಯಾಂಗ್ಗಳ ಪ್ರಭಾವ ಹೆಚ್ಚಾಗಿದೆ. ಬಡತನ ಮತ್ತು ನಿರುದ್ಯೋಗದಿಂದ ನರಳುತ್ತಾ ಇರೋ ಕೆಲವೊಂದು ಯುವಕರು ಈ ಜಾಲಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇದು ಈ ದೇಶದ ಡ್ರಗ್ ಮಾಫಿಯಾವನ್ನು ಹೆಚ್ಚಿಸೋದಕ್ಕೆ ಹಿಂಬು ಕೊಡ್ತಾ ಇದೆ. ವೀಕ್ಷಕರ, ಬ್ರೆಜಿಲ್ನಲ್ಲಿ ವೇಶ್ಯಾವಾಟಿಕೆ ಕಾನೂನುಬದ್ಧವಾಗಿದೆ. ಆದರೆ ವೇಶ್ಯಾಗೃಹವನ್ನು ನಿರ್ವಹಿಸೋದು, ಪಿಂಪಿಂಗ್ ಮಾಡೋದು, ಈ ದೇಶದಲ್ಲಿ ಲೈಂಗಿಕ ಕಾರ್ಯಕರ್ತರನ್ನ ನೇಮಿಸಿಕೊಳ್ಳುವ ಕೆಲವೊಂದು ಚಟುವಟಿಕೆಗಳನ್ನು ಕಾನೂನು ಬಾಹಿರ ಅಂತ ಪರಿಗಣಿಸಲಾಗುತ್ತೆ. ಬ್ರೆಜಿಲಿಯನ್ ಕಾರ್ಮಿಕ ಸಚಿವಾಲಯದ ಪಟ್ಟಿಯಲ್ಲಿ ಲೈಂಗಿಕ ಕೆಲಸವನ್ನು ಅಧಿಕೃತ ಉದ್ಯೋಗ ಅಂತ ಗುರುತಿಸಲಾಗಿದೆ. ಇದು ಲೈಂಗಿಕ ಕಾರ್ಯಕರ್ತರು ಸರ್ಕಾರಿ ಪಿಂಚಣಿ ನಿಧಿಗೆ ಕೊಡುಗೆಯನ್ನು ಕೊಡೋದಕ್ಕೆ ಮತ್ತು ಪ್ರಯೋಜನಗಳನ್ನು ಪಡೆಯೋದಕ್ಕೆ ಅನುವು ಮಾಡಿಕೊಡುತ್ತೆ ಅಂತ ಅಲ್ಲಿನ ಸರ್ಕಾರ ಈ ರೀತಿಯ ಕಾನೂನುಗಳನ್ನು ಮಾಡಿಟ್ಕೊಂಡಿದೆ. ಈ ದೇಶದಲ್ಲಿ ಲೈಂಗಿಕತೆಯನ್ನು ಖರೀದಿಸುವುದಾಗಲಿ ಅಥವಾ ಮಾರಾಟ ಮಾಡುವುದಾಗಲಿ ಅದು ಕಾನೂನುಬದ್ಧವಾಗಿದೆ. ವೀಕ್ಷಕರ, ಬ್ರೆಜಿಲ್ನಲ್ಲಿ ಅಧಿಕೃತವಾಗಿ ಮರುಭೂಮಿ ಇಲ್ಲ ಅಂದ್ರೂ ಕೂಡ ಮರುಭೂಮಿಯಂತೆ ಕಾಣೋ ಒಂದು ಅಚ್ಚರಿ ಸ್ಥಳ ಇದೆ. ಆದರೆ ಇದು ಸಹರಾ ಮರುಭೂಮಿ ಥರ ಬಿಸಿ ಮರುಭೂಮಿಯಲ್ಲ. ಇದು ಬ್ರೆಜಿಲ್ನ ಮರಾನಿಯೋ ರಾಜ್ಯದಲ್ಲಿದೆ. ಈ ಮರುಭೂಮಿಗೆ ಲೆನ್ಸೋಯಿಸ್ ಮರಾನೆನ್ಸಿಸ್ ಅಂತ ಕರೀತಾರೆ. ನೀವು ಎಲ್ಲೆಲ್ಲೂ ಕೂಡ ಇಲ್ಲಿ ಬಿಳಿ ಮರಳು ಗುಡ್ಡಗಳನ್ನು ನೋಡ್ಬೋದು. ಇದು ನೋಡೋದಕ್ಕೆ ಒಂಥರ ಸಂಪೂರ್ಣ ಒಣ ಪ್ರದೇಶದಂತೆ ಕಾಣುತ್ತೆ. ಆಶ್ಚರ್ಯವೆಂಬಂತೆ ಇಲ್ಲಿ ಮಳೆಗಾಲದಲ್ಲಿ ಮರಳು ಗುಡ್ಡಗಳ ಮಧ್ಯೆ ಶುದ್ಧ ನೀರಿನ ಸರೋವರಗಳು ನಿರ್ಮಾಣ ಆಗ್ತವೆ. ಈ ಮರುಭೂಮಿಯ ಮರಳಿನ ಒಳಗಡೆ ಮೀನಿನ ಮೊಟ್ಟೆಗಳು ಉಳಿದುಕೊಂಡು ಮಳೆ ಬಂದಾಗ ಮತ್ತೆ ಜೀವವನ್ನು ಪಡೆದುಕೊಳ್ತವೆ. ಈ ಮರುಭೂಮಿ ವಿಶೇಷವಾಗಿರೋದ್ರಿಂದ ಇದನ್ನು ನೀರಿನಿಂದ ತುಂಬುವ ಮರುಭೂಮಿ ಅಂತ ಕರೀತಾರೆ. ವೀಕ್ಷಕರ, ಅಮೆಜಾನ್ ಮಳೆಕಾಡು ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಇದು 9 ದಕ್ಷಿಣ ಅಮೆರಿಕಾದ ದೇಶಗಳನ್ನು ದಾಟುತ್ತೆ. ಈ ಉಸಿರಾಡುವ ಪರಿಸರ ವ್ಯವಸ್ಥೆಯನ್ನು ಈ ಗ್ರಹದ ಶ್ವಾಸಕೋಶ ಅಂತ ಕರೆಯಲಾಗುತ್ತೆ. ಯಾಕೆ ಅಂದರೆ ಇದು ವಿಶ್ವದ ಆಮ್ಲಜನಕದ ಸುಮಾರು 20% ಉತ್ಪಾದನೆ ಮಾಡುತ್ತೆ. ಈ ಅಮೆಜಾನ್ ಕಾಡು ಪೆರು ಮತ್ತು ಕೊಲಂಬಿಯಾದಂಥ ದೇಶಗಳಲ್ಲಿ ವ್ಯಾಪಿಸಿದೆ. ಆದರೂ ಕೂಡ ಈ ಮಳೆಕಾಡಿನ ಬಹುಭಾಗ ಅಂದರೆ ಸುಮಾರು 60% ಬ್ರೆಜಿಲ್ನಲ್ಲೇ ಆವರಿಸ್ಕೊಂಡಿದೆ. ಅಮೆಜಾನ್ ಬರೀ ಬ್ರೆಜಿಲ್ನ ನಿಧಿ ಮಾತ್ರ ಅಲ್ಲ, ಇದು ಇಡೀ ಗ್ರಹಕ್ಕೆ ಪ್ರಮುಖ ಜೀವನ ಮೂಲವಾಗಿದೆ.
ಅಂದಾಗೆ ಮನೌಸ್ ಎನ್ನುವ ನಗರ ಈ ಅಮೆಜಾನ್ ಮಧ್ಯಭಾಗದಲ್ಲಿ ನಿರ್ಮಿಸಲಾದ ಒಂದು ಬೃಹತ್ ನಗರವಾಗಿದೆ. ಇದನ್ನು 1669ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಬ್ರೆಜಿಲ್ನ 7ನೇ ಅತಿ ದೊಡ್ಡ ನಗರವಾಗಿದೆ. ಸುಮಾರು 2 ಮಿಲಿಯನ್ಗಿಂತಲೂ ಹೆಚ್ಚು ಜನಸಂಖ್ಯೆಯನ್ನು ಈ ನಗರ ಹೊಂದಿದೆ. ಮಳೆಕಾಡಿನ ಮಧ್ಯದಲ್ಲಿ ಒಂದು ನಗರವನ್ನು ನಿರ್ಮಿಸಲಾಗಿದೆ ಅಂದರೆ ಅದು ಆಶ್ಚರ್ಯ ಅನಿಸುತ್ತೆ. ಇಲ್ಲಿ ಮೀಟಿಂಗ್ ಆಫ್ ವಾಟರ್ಸ್ ಅಂತ ಒಂದು ನೈಸರ್ಗಿಕ ದೃಶ್ಯ ಇದೆ. ಸೋಲೋಮೋಯಿಸ್ ನದಿಯ ಮರಳು ಬಣ್ಣದ ನೀರನ್ನು ಸಂಧಿಸುತ್ತೆ. ವಿಚಿತ್ರ ಏನಂದರೆ ಅದು ಹಲವಾರು ಕಿಲೋಮೀಟರ್ಗಳವರೆಗೆ ಬೆರೆಯೋದಿಲ್ಲ. ಇದಕ್ಕೆ ಅದರ ವೇಗ ಮತ್ತು ನೀರಿನ ಸಾಂದ್ರತೆಯಲ್ಲಿನ ವ್ಯತ್ಯಾಸ ಅಂತ ವಿಜ್ಞಾನಿಗಳು ಗುರುತಿಸ್ತಾರೆ. ಫಸ್ಟ್ ಟೈಮ್ ನೋಡೋರಿಗೆ ಇದು ಒಂದು ರೀತಿಯಾದ ಮ್ಯಾಜಿಕ್ ಅಂತ ಅನಿಸುತ್ತೆ. ವೀಕ್ಷಕರ, ಸುಮಾರು 275 ಜಲಪಾತಗಳು ಒಟ್ಟಿಗೆ ಬೀಳೋ ಭೂಮಿಯ ಅತಿ ದೊಡ್ಡ ಅದ್ಭುತ ಅಂತಂದರೆ ಅದು ಇಗ್ವಾಸು ಫಾಲ್ಸ್. ಬ್ರೆಜಿಲ್ನ ಇಗ್ವಾಸು ಜಲಪಾತ ಸಾಮಾನ್ಯ ಜಲಪಾತ ಅಲ್ಲ. ಬ್ರೆಜಿಲ್ ಮತ್ತು ಅರ್ಜೆಂಟೀನಾ ಗಡಿಯಲ್ಲಿರುವ ಈ ಇಗ್ವಾಸು ಜಲಪಾತದಲ್ಲಿ ಸುಮಾರು 275 ಜಲಪಾತಗಳು ಒಂದೇ ಕಡೆ ಬೀಳ್ತವೆ ಅಂದರೆ ಆಶ್ಚರ್ಯ ಅನಿಸುತ್ತೆ. ಇದರ ಅಗಲವೇ ಸುಮಾರು 2.7 ಕಿಲೋಮೀಟರ್ ಆಗಿದೆ. ಅದಕ್ಕೆ ಇದನ್ನು ವಿಶ್ವದ ಅತಿ ದೊಡ್ಡ ಜಲಪಾತ ವ್ಯವಸ್ಥೆ ಅಂತ ಕರೀತಾರೆ. ಈ ಜಲಪಾತದಲ್ಲಿ ಡೆವಿಲ್ಸ್ ಥ್ರೋಟ್ ಅಂದರೆ ದೆವ್ವದ ಗಂಟಲು ಎನ್ನುವ ಒಂದು ಪಾಯಿಂಟ್ ಇದೆ. ಇಲ್ಲಿ ನೀರು ಭಾರಿ ಶಬ್ದಗಳೊಂದಿಗೆ ಕೆಳಗಡೆ ಬೀಳುತ್ತೆ. ಇದನ್ನು ನೋಡ್ತಾ ಇದ್ರೆ ದೇಹವೇ ನಡುಗುವಷ್ಟು ಅತಿ ಭಯಾನಕ ಮತ್ತು ಶಕ್ತಿಶಾಲಿ ಭಾಗ ಇದಾಗಿದೆ. ನಿಜಕ್ಕೂ ಪ್ರಕೃತಿ ಎಷ್ಟು ಶಕ್ತಿಶಾಲಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಈ ಇಗ್ವಾಸುವನ್ನು ನೋಡಬೇಕು ಅನ್ನೋ ನಾಣ್ಣುಡಿ ಇದೆ. ಒಟ್ಟಿನಲ್ಲಿ ಬ್ರೆಜಿಲ್ ಒಂದು ವೈವಿಧ್ಯಮಯ ಮತ್ತು ವಿರೋಧಾಭಾಸಗಳಿಂದ ಕೂಡಿದ ದೇಶ ಆಗಿದೆ. ಅಮೆಜಾನ್ ಕಾಡಿನ ಅಪಾರ ಸೌಂದರ್ಯದಿಂದ ಹಿಡಿದು ನಗರಗಳ ಚಟುವಟಿಕೆಗಳವರೆಗೆ, ಶ್ರೀಮಂತ ಸಂಸ್ಕೃತಿಯಿಂದ ಸಾಮಾಜಿಕ ರಾಜಕೀಯ ಸವಾಲುಗಳವರೆಗೆ ಬ್ರೆಜಿಲ್ ಅನೇಕ ಮುಖಗಳನ್ನು ಹೊಂದಿದೆ. ಬ್ರೆಜಿಲ್ನ ಈ ಎಲ್ಲ ವಿಚಾರಗಳು ನಮಗೆ ಒಂದು ವಿಷಯವನ್ನು ನೆನಪಿಸುತ್ತೆ. ದೇಶದ ಭವಿಷ್ಯವನ್ನು ರೂಪಿಸುವುದು ಪ್ರಕೃತಿ ಮಾತ್ರವಲ್ಲ, ಅಲ್ಲಿನ ಜನರ ಆಯ್ಕೆಗಳೂ ಆಗಿವೆ. ಈ ವಿಡಿಯೋದಲ್ಲಿನ ಪ್ರಯಾಣ ಬ್ರೆಜಿಲನ್ನು ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರೇರಣೆಯನ್ನು ನೀಡುತ್ತೆ. ವೀಕ್ಷಕರೇ, ಈ ವಿಡಿಯೋದಲ್ಲಿನ ವಿಚಾರಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.